ಚಾಮರಾಜನಗರ ಜಿಲ್ಲೆಯ ಕುದೇರು ಗ್ರಾಮದ ರೈತ ಪ್ರಭು ಸಾವಯವ ಔಷಧ ಬಳಸಿ ಗುಣಮಟ್ಟದ ಪರಂಗಿ ಹಣ್ಣು ಬೆಳೆದಿದ್ದು, ಉತ್ತಮ ಇಳುವರಿ ಪಡೆದು ಇತರರಿಗೆ ಮಾದರಿಯಾಗಿದ್ದಾರೆ. ಸಂತೇಮಾರನಹಳ್ಳಿ ಸಮೀಪದ ಕುದೇರು ಹಾಗೂ ಯಲಕ್ಕೂರು ರಸ್ತೆಯಲ್ಲಿರುವ 4 ಎಕರೆ ಗುತ್ತಿಗೆ ಜಮೀನಿನಲ್ಲಿ 2 ಎಕರೆಯಲ್ಲಿ ಬಾಳೆ ಹಾಗೂ ಮತ್ತೆರಡು ಎಕರೆಯಲ್ಲಿ ಪರಂಗಿ ಹಣ್ಣು ಬೆಳೆದಿರುವ ರೈತ ಪ್ರಭು ಮಂಡ್ಯದ ನರ್ಸರಿಯಿಂದ 1800 ಗಿಡಗಳನ್ನು ತಂದು ನಾಟಿ ಮಾಡಿದ್ದು, ಗಿಡಗಳಿಗೆ ಕೊಳವೆ ಬಾವಿ ನೀರು ಬಳಸುತ್ತಿದ್ದಾರೆ. ಉತ್ತಮ ಫಸಲು ಬಂದಿದ್ದು, ವಾರಕ್ಕೊಮ್ಮೆ ಕಟಾವು ಮಾಡುತ್ತಿದ್ದು, ಹಣ್ಣಿನ ಬೀಡು ಮುಗಿಯುವುದರೊಳಗೆ ಸುಮಾರು 12 ಲಕ್ಷ ರೂಪಾಯಿ ಆದಾಯ ಪಡೆಯುತ್ತಿದ್ದಾರೆ. ಸಾಮಾನ್ಯವಾಗಿ ಅಧಿಕ ಇಳುವರಿಗೆ ಈ ಗಿಡಗಳಿಗೆ ರಾಸಾಯನಿಕ ಗೊಬ್ಬರ ಬಳಸುವುದು ಸಹಜ. ಆದರೆ ರೈತ ಪ್ರಭು ಸಾವಯವ ಗೊಬ್ಬರ, ಔಷಧ ಬಳಸಿದ್ದು, ಪ್ರಮುಖವಾಗಿ ರೋಗ ನಿವಾರಣೆಗೆ ನೆರವಾಗಲಿದೆ. ಇದರಿಂದ ಪಪ್ಪಾಯ ಉತ್ತಮ ಫಸಲು ನೀಡಿದ್ದು, ಖರೀದಿದಾರರು ಖುದ್ದು ಜಮೀನಿಗೆ ಬಂದು ಹಣ್ಣುಗಳನ್ನು ಖರೀದಿ ಮಾಡುತ್ತಿದ್ದಾರೆ. ಪ್ರತಿ ಬಾರಿ ಕಟಾವು ಮಾಡಿದಾಗ 1ರಿಂದ 5 ಟನ್ವರೆಗೂ ಹಣ್ಣು ಲಭಿಸಲಿದೆ.
ಸ್ಟಾರ್ಟಿಂಗಲ್ಲಿ ಅಂತಂದರೆ ಈಗ ನಾನು ಮೇಜರಾಗಿ ಸ್ಪ್ರೇಸ್ ಎಲ್ಲ ಆರ್ಗ್ಯಾನಿಕ್ ಮೇನ್ ಜಾಸ್ತಿ ಸ್ಪ್ರೇ ಮಾಡಿದ್ದೀನಿ.
ದೂರದರ್ಶನದೊಂದಿಗೆ ರೈತ ಪ್ರಭು, ಪಪ್ಪಾಯದಲ್ಲಿ ಹೆಚ್ಚು ಆದಾಯ ಕೈ ಸೇರುತ್ತಿದೆ. ಸುಮಾರು 10 ಲಕ್ಷಕ್ಕೂ ಅಧಿಕ ಆದಾಯ ಗಳಿಸುತ್ತಿದ್ದೇನೆ.
ಕೆಮಿಕಲ್ ಸ್ಪ್ರೇ ಸ್ಟಾರ್ಟಿಂಗಲ್ಲೇ ಎರಡು ಮಾಡಿದ್ದೀನಿ.
ರೈತರು ಸಾವಯವ ಗೊಬ್ಬರ ಮತ್ತು ಔಷಧ ಬಳಸಿ ಹಣ್ಣು ತರಕಾರಿ ಬೆಳೆದರೆ ಹೆಚ್ಚಿನ ಲಾಭ ಗಳಿಸಬಹುದು ಎಂದು ಹೇಳಿದರು.
ಆರ್ಗ್ಯಾನಿಕ್ ಸ್ಪ್ರೇ ಜಾಸ್ತಿ ಸ್ಪ್ರೇ ಮಾಡಿದ್ದೀನಿ. ಪಪಾಯ ಸ್ಪೆಷಲ್ ಮತ್ತು ಮತ್ತು ಇಮ್ಯೂನ್ ಕಾಂಪ್ಲೆಕ್ಸ್ ಅಂತ ಬರುತ್ತೆ ಆರ್ಗ್ಯಾನಿಕ್ ಸ್ಪ್ರೇ, ಅದನ್ನು ಮಾಡಿದ್ದೀನಿ ಜಾಸ್ತಿ. ಅದು ಬಿಟ್ಟರೆ ಡ್ರಿಪ್ಪಲ್ಲಿ ಮಾಮೂಲಿ ಒಂದು ಆರ್ಗ್ಯಾನಿಕ್ ಮೆನ್ಯೂರ್ ಬರುತ್ತೆ, ಅದನ್ನು ಡ್ರಿಪ್ಪಲ್ಲಿ ಕೊಟ್ಟಿದ್ದೀನಿ ನಾನು. ಡ್ರಿಪ್ಪಲ್ಲಿ ನೀರು ಮತ್ತು ಗೊಬ್ಬರ ಎಲ್ಲ ಡ್ರಿಪ್ಪು ಹೋಗ್ತಾ ಇದೆ, ಡ್ರಿಪ್ಪಲ್ಲೇ ಹೋಗುತ್ತೆ. ಬಟ್ ಇದು ಅದು ಬಿಟ್ಕೊಂಡ್ರೆ ಔಷಧಿ ನಿರ್ವಹಣೆ ಅಂತ ಏನು ಜಾಸ್ತಿ ಖರ್ಚು ಮಾಡಿಲ್ಲ ನಾನು. ಮತ್ತೆ ಇದ್ರ ಮಾರ್ಕೆಟಿಂಗ್ ಅಂತ ಬಂದಾಗ ಮೈಸೂರು ಮತ್ತೆ ಕೊಳ್ಳೇಗಾಲದಿಂದ ಬಯರ್ಸ್ ಬರ್ತಾರೆ. ಅವರೇ ಬಂದು ಅವರೇ ಕಟ್ ಮಾಡಿ ಅವರೇ ಪೇಪರ್ ಪ್ಯಾಕ್ ಮಾಡಿ ಅವರೇ ತಗೊಂಡು ಹೋಗ್ತಾರೆ.